ಬಹುಶಃ ಸಾವಿರಾರು ವರ್ಷಗಳ ಹಿಂದೆ ಗಂಗಾ ನದಿಯ ದಡದಲ್ಲಿ ಅಯೋಧ್ಯೆ ಎಂಬ ಪವಿತ್ರ ನಗರವಿತ್ತು. ಅಲ್ಲಿ ಇಕ್ಷ್ವಾಕು ವಂಶದ ಮಹಾನ್ ರಾಜನಾದ ಮಹಾರಾಜ ದಶರಥನು ಆಳುತ್ತಿದ್ದರು. ಅವರು ಧರ್ಮನಿಷ್ಠ, ಶೂರವೀರ ಹಾಗೂ ಪ್ರಜಾಪಾಲಕರಾಗಿದ್ದರು. ಅವರಿಗೆ ಮೂರು ಮಹಾರಾಣಿಗಳು, ಕೌಸಲ್ಯೆ, ಕೈಕೇಯಿ ಮತ್ತು ಸುಮಿತ್ರೆ. ಆದರೆ ಮಹಾರಾಜ ದಶರಥನಿಗೆ ಒಂದು ದೊಡ್ಡ ದುಃಖವಿತ್ತು. ಅವರಿಗೆ ಮಕ್ಕಳಿಲ್ಲ. ವಂಶದ ಮುಂದುವರಿಕೆ ಇಲ್ಲದಿದ್ದರೆ ರಾಜ್ಯಕ್ಕೆ ಆಪತ್ತು ಎಂಬ ಭಯವೂ ಅವರಿಗಿತ್ತು. ಪುತ್ರಕಾಮೇಷ್ಟಿ ಯಾಗ. ರಾಜನ ತಪಸ್ಸಿಗೆ ಉತ್ತರವಾಗಿ ಮಹರ್ಷಿ ವಶಿಷ್ಠರ ಸಲಹೆಯಿಂದ ದಶರಥನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದರು. ಈ ಯಾಗವನ್ನು ಮಹರ್ಷಿ ಋಷ್ಯಶೃಂಗ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ದೇವತೆಗಳು ತೃಪ್ತರಾದರು. ಯಾಗದ ಅಂತ್ಯದಲ್ಲಿ ಅಗ್ನಿದೇವರು ಪ್ರತ್ಯಕ್ಷವಾಗಿ ಒಂದು ಪಾಯಸದ ಪಾತ್ರೆ ನೀಡಿದರು. ಅವರು ಹೇಳಿದರು, ಈ ಪವಿತ್ರ ಪಾಯಸವನ್ನು ನಿಮ್ಮ ಮಹಾರಾಣಿಗಳ ನಡುವೆ ಹಂಚಿಕೊಡಿ, ಅವರಿಗೆ ಶೀಘ್ರದಲ್ಲೇ ಮಕ್ಕಳಾಗುವುದು. ಪಾಯಸ ಹಂಚಿಕೆ. ದಶರಥನು ಪಾಯಸವನ್ನು ಹೀಗೆ ಹಂಚಿದರು. ಕೌಸಲ್ಯಗೆ ಅರ್ಧ ಭಾಗ, ಕೈಕೇಯಿಗೆ ನಾಲ್ಕನೇ ಒಂದು ಭಾಗ, ಉಳಿದದ್ದನ್ನು ಸುಮಿತ್ರೆಗೆ ಎರಡು ಬಾರಿ. ರಾಮನ ಜನನ. ಕಾಲಕ್ರಮೇಣ ಕೌಸಲ್ಯೆಯಿಂದ ರಾಮಚಂದ್ರ ಜನಿಸಿದರು. ಕೈಕೇಯಿಯಿಂದ ಭರತ ಮತ್ತು ಸುಮಿತ್ರೆಯಿಂದ ಲಕ್ಷ್ಮಣ ಮತ್ತು ಶತ್ರುಘ್ನ ಜನಿಸಿದರು. ರಾಜ್ಯದಲ್ಲಿ ಹಬ್ಬದ ವಾತಾವರಣ. ಎಲ್ಲೆಲ್ಲೂ ಸಂತೋಷ, ಸಂಗೀತ, ನೃತ್ಯ. ಪ್ರಜೆಗೆ ರಾಜಕುಮಾರರ ಜನನ ನಿಜಕ್ಕೂ ದೇವನ ಅನುಗ್ರಹ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಬಾಲ್ಯವಿಧಾನ. ಈ ನಾಲ್ವರು ಮಕ್ಕಳು ವಿದ್ಯೆಯಲ್ಲಿ ನಿಪುಣರು, ಧರ್ಮದಲ್ಲಿ ಅಗ್ರಗಣ್ಯರು, ಶಸ್ತ್ರಚಲನೆಗಳಲ್ಲಿ ಶ್ರೇಷ್ಠರು. ರಾಮನು ಹಿರಿಯನಾಗಿದ್ದು ಎಲ್ಲರ ಪ್ರೀತಿಗೆ ಪಾತ್ರ. ಲಕ್ಷ್ಮಣನು ಸದಾ ರಾಮನ ಜೊತೆಯಲ್ಲಿದ್ದನು. ಭರತನು ವಿನಮ್ರ ಮತ್ತು ಬುದ್ಧಿವಂತ. ಶತ್ರುಘ್ನನು ಭರತನಿಗೆ ಅತ್ಯಂತ ಪ್ರಿಯನಾಗಿದ್ದನು.